ಗೋಧಿ ಮತ್ತು ಮೈದಾ ಸಾಧ್ಯವಾದಷ್ಟು ತಿನ್ನಲೇಬೇಡಿ ಅಂತ ಹೇಳೋರು ಇದ್ದಾರೆ, ಇವತ್ತಿಗೂ ಇದ್ದಾರೆ. ಯಾಕೆ ಅಂತಂದರೆ ಗೋಧಿಯಿಂದ ಗ್ಲೂಟನ್ ಅಲರ್ಜಿ ಆಗ್ತದೆ ಅಂತ. ಅದು ನಿಜ. ಗ್ಲೂಟನ್ನು ಗೋಧಿ ಒಳಗೆ ಒಂದು ಪ್ರೋಟೀನ್ ಇರ್ತದೆ, ಅದರ ಪ್ರೋಟೀನ್ ಹೆಸರು ಗ್ಲೂಟೆನ್ ಅಂತ. ಅದು ನಮ್ಮ ದೇಹಕ್ಕೆ ಭಾಳ ಒಳ್ಳೆಯದು. ಆದರೆ ಗ್ಲೂಟೆನ್ ಸೆನ್ಸಿಟಿವ್ ಇರ್ತದೆ ಕೆಲವರಿಗೆ, ಗ್ಲೂಟೆನ್ ಆಗೋದಿಲ್ಲ, ಆಗ್ಬರೋದಿಲ್ಲ ಅಂಥವ್ರು ಬಿಡಲಿ. But majority of the people ಈ ಗೋಧಿ ಪದಾರ್ಥನ ಉಪಯೋಗಿಸ್ಕೋಬೋದು. ನಾವು ಸಾಮಾನ್ಯವಾಗಿ ಈ ಭಾಗದ ಜನರು ರೈಸ್ ಉಪಯೋಗಿಸ್ತೀವಿ, ಅಥವಾ ಮಂಡ್ಯ ಕಡೆ ಹೋದರೆ ರಾಗಿ ಉಪಯೋಗಿಸ್ತೀವಿ. ನಾರ್ತ್ ಇಂಡಿಯಾ ಹೋದರೆ ಬರೀ ಗೋಧಿನೇ ಉಪಯೋಗಿಸ್ತಾರೆ. ಸಾವಿರಾರು ವರ್ಷಗಳಿಂದ ಗೋಧಿ ಬೆಳೀತಾ ಇದ್ದಾರೆ, ಸಾವಿರಾರು ವರ್ಷಗಳಿಂದ ಜನರು ಉಪಯೋಗಿಸ್ತಾ ಇದ್ದಾರೆ. ಅದರಿಂದ ಅಪಾಯ ಅಂತ ಅನ್ನೋದು ಗೊತ್ತಾಗಿದೆ ಅಂತ ಅನ್ನೋದು ಸುಳ್ಳು. ಇವತ್ತಿನ ದಿವಸ ಯಾವುದೋ ಮಿಲೆಟ್ಸನ್ನು ಜನರಿಗೆ ಪ್ರೋತ್ಸಾಹಿಸೋದಕ್ಕೆ ಗೋಧಿ ಒಳ್ಳೆಯದಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ತಪ್ಪು. ಮಿಲೆಟ್ಸೂ ಒಳ್ಳೆಯದೇ, ಮಿಲೆಟ್ಸ್ಗೂ ರೈಸ್ಗೂ ಯಾವುದೋ ವ್ಯತ್ಯಾಸ ಇಲ್ಲ, ಎಲ್ಲದು ಗ್ಲೈಸಿಮಿಕ್ ಇಂಡೆಕ್ಸ್ ಒಂದೇ, ಅದನ್ನು ಹೇಳಲ್ಲ ಅವರು. ಆದರೆ ಮಿಲೆಟ್ಸ್ ಭಾಳ ಒಳ್ಳೆಯದು, ನಿಮ್ಮ ಶ ರಕ್ತ ಒತ್ತಡ ಕಂಟ್ರೋಲ್ ಮಾಡ್ತದೆ, ಶುಗರ್ ಕಂಟ್ರೋಲ್ ಮಾಡ್ತದೆ ಅನ್ನೋದು ಸುಳ್ಳು. ಮಿಲೆಟ್ಸು, ಗೋಧಿ, ರಾಗಿ, ಸಜ್ಜೆ ಇವೆಲ್ಲನೂ ಒಂದೇ. ಗೋಧಿ ಉಪಯೋಗಿಸೋದು ಖಂಡಿತ ಉಪಯೋಗಿಸ್ಬೋದು. ಗೋಧಿ ಉಪಯೋಗಿಸೋದ್ರಿಂದ ಎಷ್ಟೋ ಸರಿ ಹೇಳ್ತಾರೆ, ಸಕ್ಕರೆ ಕಾಯಿಲೆ ಇದ್ರೆ ಗೋಧಿ ಉಪಯೋಗಿಸ್ಬೇಕಾ ಡಾಕ್ಟ್ರೇ? ಭಾಳ ಜನ ಡಾಕ್ಟ್ರ್ ಹೇಳ್ತಾರೆ ಗೋಧಿ ಉಪಯೋಗಿಸ್ರಿ ಒಳ್ಳೇದು, ಚಪಾತಿ ತಿನ್ನಿರಿ. ಯಾಕೆ? ಗೋಧಿಗೂ ರೈಸ್ಗೂ ಗ್ಲೈಸಿಮಿಕ್ ಇಂಡೆಕ್ಸ್ ವ್ಯತ್ಯಾಸ ಇಲ್ಲ, ಮತ್ತು ಗೋಧಿ ಯಾಕೆ ತಿನ್ನಬೇಕು? ಯಾಕೆ ಅಂತಂತಂದರೆ ನೋಡಿ, ಗೋಧಿ ಮತ್ತು ರಾಗಿ ರೈಸು ಎರಡರಲ್ಲೂ ಒಂದೇ ಗ್ಲೈಸಿಮಿಕ್ ಇಂಡೆಕ್ಸ್ ಇರುತ್ತೆ. ಅಂದರೆ ಶುಗರ್ ಆ ಪದಾರ್ಥದಿಂದ ದೇಹದೊಳಗೆ ಶುಗರ್ ಎಷ್ಟು ರಿಲೀಸ್ ಆಗ್ತದೆ ಅನ್ನೋದು ಗ್ಲೈಸಿಮಿಕ್ ಇಂಡೆಕ್ಸ್ ಅಂತೀವಿ. ಆದರೆ ಸಾಮಾನ್ಯವಾಗಿ ಗೋಧಿ ಕೆಲವರಿಗೆ ಗೋಧಿ ಇಷ್ಟ ಆಗ್ತದೆ, ಕೆಲವರಿಗೆ ರೈಸ್ ಇಷ್ಟ ಆಗ್ತದೆ. ಅವರು ಇಷ್ಟದ ಮೇಲೆ ಯಾರಿಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನಾವು ಉಪಯೋಗಿಸ್ಕೋಬೋದು. ಈಗ ನಾವು ಸೌತ್ ಇಂಡಿಯನ್ಸ್ ನಾವು ಸೌತ್ ಇದನ್ನು ತಿಂತೀವಿ ಜಾಸ್ತಿ, ರೈಸು ಮತ್ತು ರಾಗಿ. ಚೀನಾಗೆ ಹೋಗಿ ಅವರು ರೈಸ್ ತಿಂತಾರೆ, ಅಲ್ಲಿಯೂ ರೈಸ್ ತಿಂತಾರೆ, ಮಾಂಸ ಜಾಸ್ತಿ ತಿಂತಾರೆ. ನಮಗೆ ಯಾವುದು ಇಷ್ಟ ಇದೆಯೋ ಅದನ್ನು ತಿನ್ನಬೇಕು. ಗೋಧಿ ಬೇಕಾದರೆ ಗೋಧಿ ಇಷ್ಟ ಇರೋರು ತಿನ್ನಬೇಕು, ಅದ್ರ ಜೊತೆಗೆ ತರಕಾರಿ ಜಾಸ್ತಿ ತಿನ್ನಬೇಕು. ಗೋಧಿ ಒಳಗೆ ನಿಮಗೆ ಎಲ್ಲ ಥರದ ವಿಟಮಿನ್ಸು ಅದ್ರಲ್ಲಿ ಸಿಗಲ್ಲ, ಫೈಬರ್ ಇರ್ತದೆ, ಕಾರ್ಬೋಹೈಡ್ರೇಟ್ಸ್ ಇರ್ತದೆ. ಮೇನ್ಲಿ ಅದು ಕಾರ್ಬೋಹೈಡ್ರೇಟ್ಸ್ ರೈಸ್ ಥರ. ಸೊ ಅದರಿಂದ ಗ್ಲೈಸಿಮಿಕ್ ಇಂಡೆಕ್ಸ್ ಜಾಸ್ತಿ ಮಾಡ್ತದೆ, ಬಟ್ ಹೊಟ್ಟೆ ತುಂಬ್ತದೆ. ಜೊತೆಗೆ ನಿಮ್ಮ ರುಚಿಗೆ ತಕ್ಕಂತೆ ಗೋಧಿ ಒಳ್ಳೆಯದು. ಆಮೇಲೆ ಇವತ್ತು ಇವತ್ತಿನ ದಿವಸ ಎರಡು ಅಂಗಡಿಗಳನ್ನ ನೀವು ಮಿಸ್ ಮಾಡೋ ಹಾಗಿಲ್ಲ ರೋಡ್ನೊಳಗೆ. ಒಂದು ಬಾರು, ಇನ್ನೊಂದು ಬೇಕರಿ. ನೀವು ಬಾರನ್ನು ಕಂಪ್ಲೀಟ್ ಕ್ಲೋಸ್ ಮಾಡಿದರೂ ಒಳ್ಳೆಯದೇ.
ಆದರೆ ಕಂಪ್ಲೀಟ್ ಕ್ಲೋಸ್ ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ಅದರಿಂದ ರೆವೆನ್ಯೂ ಬರ್ತಾಯಿದೆ, ಗೌರ್ಮೆಂಟ್ನವ್ರು ಕ್ಲೋಸ್ ಮಾಡೋಕ್ಕೆ ಬಿಡೋದೇ ಇಲ್ಲ. ಅವ್ರದ್ದು ಬಿಡಲಿ, ಅದು ವಿಷಯ ಬೇರೆ. ಬಟ್ ಬೇಕರಿನೂ ಅಲ್ಲಿ ಬರೀ ಮೈದಾದಿಂದ ಆಗುತ್ತೆ, ಎಣ್ಣೆಯಿಂದ ಆಗುತ್ತೆ, ತುಪ್ಪದಿಂದ ಆಗುತ್ತೆ. ಆಮೇಲೆ ಹೈಡ್ರೋಜನೇಟೆಡ್ ಫ್ಯಾಟ್ ಅಂತಾರೆ, ಅದು ಒಳ್ಳೆಯದಲ್ಲ. ಟ್ರಾನ್ಸ್ ಫ್ಯಾಟ್ ಅಂತಾರೆ, ಅದು ಒಳ್ಳೆಯದಲ್ಲ. ಅದನ್ನು ಕಡಿಮೆ ಮಾಡಬೇಕು. ಅದನ್ನು ಬೇರೆ ದೇಶದೊಳಗೆಲ್ಲ ಹೈಡ್ರೋಜನೇಟೆಡ್ ಫ್ಯಾಟ್ ಉಪಯೋಗಿಸ್ಬೇಡ್ರಿ ಅಂಥೇಳಿ ರೂಲೇ ಮಾಡಿದ್ದಾರೆ. ನಮ್ಮಲ್ಲಿ ಅದು ಇಲ್ಲ. ಅಲ್ಲಿನ ಈ ಬೇಕರಿ ಒಳಗೆ ಅದನ್ನು ಉಪಯೋಗಿಸ ಆಗತ್ತೆ. ಬಟ್ ಎಷ್ಟೋ ಸರಿ ಹೇಳ್ತಾರೆ ಮೈದಾ ಒಳ್ಳೆಯದಲ್ಲ ರೀ ಅಂತ. ಮೈದಾ ಅಂತಂತಂದರೆ ಏನು? ಗೋಧಿಯಿಂದ ತಯಾರಿಸಿದ ಹಿಟ್ಟದು. ಗೋಧಿ ಮೇಲ್ಗಡೆ ಕವರನ್ನು ತೆಗೆದು ಒಳಗಡೆಯಿಂದ ತಯಾರಿಸಿದ ಹಿಟ್ಟದು. ಗೋಧಿಗೂ ಮೈದಾಗೂ ಏನೂ ವ್ಯತ್ಯಾಸ ಇಲ್ಲ. ಆದರೆ ಫೈನ್ ಪೌಡರ್ ಇರ್ತದೆ, ಅದರಿಂದ ಶುಗರ್ ಜಾಸ್ತಿನೂ ಆಗೋದಕ್ಕೆ ಸಾಧ್ಯತೆ ಇದೆ. ಆ ಗೋಧಿ ಎಷ್ಟು ಅಪಾಯ ಅಂತ ಅನ್ಕೋತಿರೋ ನೀವು, ಅಪಾಯ ಅಂದ್ಕೊಂಡ್ರೆ ಗ್ಲೈಸಿಮಿಕ್ ಇಂಡೆಕ್ಸ್ ಜಾಸ್ತಿ ಇದೆ, ಇನ್ನೂ ಕಡಿಮೆ ಗ್ಲೈಸಿಮಿಕ್ ಇಂಡೆಕ್ಸ್ ಇರೋ ಫುಡ್ ನಾವು ತಿಂತೀವಿ ಅಂತಂದರೆ ಮೈದಾನೂ ಅಷ್ಟೇ. ಬಟ್ ಮೈದಾ ಯಾಕೆ ಉಪಯೋಗಿಸ್ತಾರೆ ಭಾಳ ಜನಕ್ಕೆ ಗೊತ್ತಿಲ್ಲ. ಮೈದಾ ಅಂಗಡಿಗಳೊಳಗೆ ಉಪಯೋಗಿಸೋದು, ಈ ಬೇಕ್ರಿಯೊಳಗೆಲ್ಲ ಉಪಯೋಗಿಸೋದು ಜಾಸ್ತಿ ದಿವಸ ಬಾಳ್ತದದು. ಏನಾದ್ರು ಪದಾರ್ಥ ಮಾಡಿದರೆ ಇಮ್ಮಿಡಿಯೇಟ್ಲಿ ಕೆಡೋದಿಲ್ಲ, ಅದಕ್ಕೆ ಬಳಸ್ತಾರೆ. ಆಮೇಲೆ ಆ ಮೈದಾನು ಸಾವಿರಾರು ವರ್ಷಗಳಿಂದ ಜನರು ಉಪಯೋಗಿಸ್ತಾ ಬಂದಿದ್ದಾರೆ. ಅದರಿಂದ ಅದರಿಂದ ಏನು ಮೇಜರ್ ಅಪಾಯ ಕಂಡು ಬಂದಿಲ್ಲ. ಇನ್ನೇನು ಶುಗರ್ ಜಾಸ್ತಿ ಆಗ್ತದೆ. ಶುಗರ್ ಇರೋರು ಸಾಧ್ಯವಾದಷ್ಟು ಬೇಕ್ರಿ ಪ್ರಾ ಪ್ರಾಡಕ್ಟ್ಸ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಬಟ್ ಮಾಮೂಲಿ ಜನರು ಅದನ್ನು ಉಪಯೋಗಿಸಿದ್ರೆ ಏನೂ ಅಪಾಯ ಇಲ್ಲ. ನಿಮಗೊಂದು ಉದಾಹರಣೆ ಕೊಡ್ತೀನಿ. ಒಬ್ಬ ಮಹಿಳೆ ಇರ್ತಾಳೆ, ತನ್ನ ಮಗುನ ಸ್ಕೂಲಿಗೆ ಕಳಿಸ್ಬಿಟ್ಟು ತನ್ನ ಗಂಡನಿಗೆ ಪ್ಯಾಕ್ ಅಡುಗೆ ಆಹಾರ ಕೊಟ್ಟು ತನ್ನ ಪ್ಯಾ ಆಹಾರನೂ ತೊಗೊಂಡು ಅವಳಿಗೆ ಹೋಗಬೇಕು. ಅವಳು ಏನು ಮಾಡ್ತಾಳೆ ಅಂತಂದರೆ ಒಂದು ಎರಡು ಪೀಸ್ ಬ್ರೆಡ್ಡು, ಒಂದು ಮೊಟ್ಟೆ ಪ್ಯಾಕ್ ಮಾಡಿಬಿಟ್ಟು ಮಗುಗೆ ಕೊಡ್ತಾಳೆ, ತಿನ್ನು ಅಂತ. ಗಂಡನಿಗೂ ಅದೇ ಥರ ಏನೋ ಮಾಡ್ತಾಳೆ. ಇದರೊಳಗೆ ಏನೂ ತಪ್ಪಿಲ್ಲ. ಭಾಳ ಸರಿ ಏನಂತಾರೆ, ಇವತ್ತು ಕಾಲ ಕೆಟ್ಟೋಯ್ತು ರೀ, ಎಲ್ಲ ನೋಡಿ, ಎಲ್ಲ ಮೊದಲೆಲ್ಲ ನಾವೆಲ್ಲ ರೈಸು ತರಕಾರಿ ತಿಂತೀವಿ, ಅದೆಲ್ಲ ಹೋಯಿತು. ಈಗಿನ ದಿವಸ ಬರೀ ನಾವು ಗೋಧಿ ಮೈದಾ ಇದನ್ನೇ ತಿಂತಾಯಿದ್ವಿ. ಇದು ತಪ್ಪು. ಇದು ಈ ಥರದ ತಪ್ಪುಗಳನ್ನ ಸುದ್ದಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಮೈದಾ ತಿಂದರೆ ಅಪಾಯ ಇಲ್ಲ, ಆದರೆ ಅದ್ರ ಜೊತೆಗೆ ಈ ಪಾಯಿಂಟನ್ನು ಹೇಳಬೇಕು. ಅದ್ರ ಜೊತೆಗೆ ತರಕಾರಿ ಜಾಸ್ತಿ ಇರಬೇಕು. ತರಕಾರಿ ಜಾಸ್ತಿ ತಿನ್ನೋದಕ್ಕೆ ಪ್ರಯತ್ನ ಮಾಡಿ. ನೀವು ಬೇಕಾದರೆ ಮೈದಾ ತಿನ್ನಿ, ತರಕಾರಿ, ಹಣ್ಣು ಇದನ್ನು ಸೇರಿಸ್ಕೊಳ್ಳಿ. ಬೆಳಿಗ್ಗೆ ಬೇಗ ನೀವು ತಿಂದಿದ್ರೆ ಬ ಮಧ್ಯಾಹ್ನ ಬಂದಮೇಲೆ ತರಕಾರಿ ತಿನ್ನಿ, ಹಣ್ಣುಗಳು ತಿನ್ನಿ. ಇದನ್ನು ಹೇಳಿಬಿಟ್ರೆ ಮೈದಾದ ಕೆಟ್ಟ ಪರಿಣಾಮ ಇರ್ತದಲ್ಲ ಅದು ಕಡಿಮೆ ಆಗುತ್ತೆ. ಕೆಟ್ಟ ಪರಿಣಾಮ ಅಂತಂದರೆ ಅದ್ರ ಗ್ಲೈಸಿಮಿಕ್ ಇಂಡೆಕ್ಸ್ ಜಾಸ್ತಿ ಇರ್ತದೆ. ಆದ್ದರಿಂದ ಈಗಿನ ದಿವಸದಲ್ಲಿ ಭಾಳ ಜನ ಈಗಲೂ ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ. ಮೈದಾ ಒಳ್ಳೆಯದಲ್ಲ, ಗೋಧಿ ಒಳ್ಳೆಯದಲ್ಲ, ಅದು ಸುಳ್ಳು. ಮೈದಾನ ಉಪಯೋಗಿಸಿ, ಗೋಧಿನ ಉಪಯೋಗಿಸಿ, ಹಿತಮಿತವಾಗಿ ಉಪಯೋಗಿಸಿ. ಬಟ್ ಮೈದಾ ಗೋಧಿ ಉಪಯೋಗಿಸ್ಬೇಕಾದ್ರೆ ನೀವು ಹಣ್ಣು ತರಕಾರಿ ಬಗ್ಗೆ ಗಮನ ಕೊಡಿ. ಹಣ್ಣು ತರಕಾರಿಯಿಂದ ಬೇರೆ ನ್ಯೂಟ್ರಿಷನಲ್ ಮಟೀರಿಯಲ್ಸು ನಿಮಗೆ ದೊರಕ್ತದೆ. ಅದರಿಂದ ಮೈದಾ ಗೋಧಿ ಜೊತೆಗೆ ರೈಸು ಮುದ್ದೆ ಮೊಟ್ಟೆ, ಮಾಂಸ, ಹಣ್ಣು, ತರಕಾರಿ ಎಲ್ಲ ಥರದ ಆಹಾರ ಉಪಯೋಗಿಸಿ ಸ್ವಾಮಿ. ಆರೋಗ್ಯಕ್ಕೆ ವೆರೈಟಿ ಇದ್ದರೆ ವೆರೈಟಿ ಇದ್ರೇ ನಿಮಗೆ ರುಚಿ ಹತ್ತೋದು. ಬರೀ ಅನ್ನ ಸಾರು ತಿಂದರೆ ರುಚಿ ಹತ್ತೋದಿಲ್ಲ. ಎಲ್ಲ ಥರದ ಆಹಾರ ತಿನ್ನೋದಕ್ಕೆ ಪ್ರಯತ್ನ ಮಾಡಬೇಕು. ನಮ್ಮ ಆರೋಗ್ಯ ಸುಧಾರಿಸ್ಬೇಕು ಅಂದರೆ ಎಲ್ಲ ಥರದ ಆಹಾರ ಬೇಕು. ಅನ್ನ ಸಾರಿನೊಳಗೆ ನ್ಯೂಟ್ರಿಷನ್ ಇಲ್ಲ. ಬರೀ ಮುದ್ದೆ ಇದನ್ನು ತಿಂದರೆ ಸ್ವಲ್ಪ ನ್ಯೂಟ್ರಿಷನ್ ಇರೋಲ್ಲ. ಎಲ್ಲ ಥರದ ಆಹಾರ ತಿನ್ನೋದಕ್ಕೆ ಪ್ರಯತ್ನ ಮಾಡಬೇಕು. ಅದರಿಂದ ಈ ಎಲ್ಲ ಥರದ ಆಹಾರದೊಳಗೆ ಗೋಧಿನೂ ಸೇರ್ತದೆ, ಮೈದಾನೂ ಸೇರ್ತದೆ. ಮೈದಾ ಗೋಧಿ ತಿಂದರೆ ತರಕಾರಿ ಹಣ್ಣು ತಿನ್ನೋದನ್ನು ಮರಿಬೇಡಿ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.